RSS ನಿರ್ಬಂಧ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲಿ ದ್ವಂದ್ವ ಶುರುವಾಗಿದೆ. ಖರ್ಗೆ ಪತ್ರದ ಬಳಿಕ ಸಮರ್ಥನೆ ಮಾಡಿಕೊಂಡವರೆಷ್ಟು? RSS ನಿರ್ಬಂಧ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೇ ದ್ವಂದ್ವ ಶುರುವಾಗಿದೆ. ಖರ್ಗೆ ಪತ್ರದ ಬಳಿಕ ಸಮರ್ಥನೆ ಮಾಡಿಕೊಂಡವರೆಷ್ಟು? ನಿರ್ಬಂಧದ ಬಗ್ಗೆ ಕೈ ನಾಯಕರಲ್ಲಿ ಮೂಡದಂತಹ ಒಮ್ಮತ. ಇಲ್ಲಿಯವರೆಗೂ ಕೂಡ ಈ ಬಗ್ಗೆ ಬಾಯಿ ಬಿಟ್ಟಿಲ್ಲ ಡಿಸಿಎಂ ಡಿಕೆ. ಇತ್ತ ಪರಮೇಶ್ವರ್ ಕಡೆಯಿಂದಲೂ ಕೂಡ ಸಾಫ್ಟ್ ಕಾರ್ನರ್ ಮೂಡ್ತಾ ಇದೆ. ಮುಂದಿನ ರಾಜಕೀಯ ಭವಿಷ್ಯಕ್ಕಾಗಿ ನಾಯಕರು ಮೌನವನ್ನ ಮುರಿದಿದ್ದಾರೆ. ಹಾಗಾದ್ರೆ ಹಿಂದುತ್ವದ ವಿಚಾರದಲ್ಲಿ ಡಿಕೆಶಿ ಸಾಫ್ಟ್ ಕಾರ್ನರ್ ಅನ್ನ ತೋರ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಮೇಲೆ ಮುಗಿಬೀಳ್ತಾ ಇದೆ ವಿಪಕ್ಷಗಳು. RSS ನಿರ್ಬಂಧ ವಿಚಾರದಲ್ಲಿ ಕಾಂಗ್ರೆಸ್ನಲ್ಲೇ ಈಗ ದ್ವಂದ್ವ ಹೇಳಿಕೆ ಕೇಳಿ ಬರ್ತಾ ಇರುವಂತದ್ದು. ಖರ್ಗೆ ಪತ್ರದ ಬಳಿಕ ಸಮರ್ಥನೆ ಮಾಡಿಕೊಂಡವರೆಷ್ಟು? ಹಾಗಾದ್ರೆ RSS ನಿರ್ಬಂಧದ ಬಗ್ಗೆ ಕೈ ನಾಯಕರಲ್ಲೇ ಒಪ್ಪಂದ ಮೂಡ್ತಾ ಇಲ್ಲ. ಇತ್ತ ಪರಮೇಶ್ವರ್ ಕಡೆಯಿಂದಲೂ ಕೂಡ ಸಾಫ್ಟ್ ಕಾರ್ನರ್ ಇದೆ. ಮುಂದಿನ ರಾಜಕೀಯ ಭವಿಷ್ಯಕ್ಕಾಗಿ ನಾಯಕರು ಈಗ ಮೌನವನ್ನ ಮುರಿತಿದ್ದಾರಾ? ಹಿಂದುತ್ವದ ವಿಚಾರದಲ್ಲಿ ಡಿಕೆಶಿ ಸಾಫ್ಟ್ ಕಾರ್ನರ್ ತೋರ್ತಾ ಇರೋದು ಯಾಕೆ ಎನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಮೇಲೆ ಮುಗಿಬೀಳ್ತಾ ಇದೆ ವಿಪಕ್ಷಗಳು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, RSS ನಲ್ಲಿ ನಿರ್ಬಂಧಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲೇ ಈಗ ದ್ವಂದ್ವ ಹೇಳಿಕೆಗಳು ಕೇಳಿ ಬರ್ತಾ ಇರುವಂತದ್ದು ಏನಿದೆ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ನಿರೀಕ್ಷಾ, RSS ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ಖರ್ಗೆ, ಏನು ಪ್ರಿಯಾಂಕ್ ಖರ್ಗೆ ಅವರ ಪತ್ರಕ್ಕೆ ಇದೀಗ ಕಾಂಗ್ರೆಸ್ ಪಕ್ಷದಲ್ಲೇ ದ್ವಂದ್ವ ನಿಲುವುಗಳು ಕಾಣ್ತಾ ಇದೆ. ಯಾಕಂದ್ರೆ ಸಹಜವಾಗಿ ಪಕ್ಷದ ಒಬ್ಬ ಹಿರಿಯ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ರೆ ಅದಕ್ಕೆ ಜೊತೆಯಾಗಿ ಸಮರ್ಥನೆ ಮಾಡ್ಕೊಂಡು ನಿಲ್ಲುವಂತಹ ಒಂದಿಷ್ಟು ವಾತಾವರಣವನ್ನ ಹಿಂದಿನ ಒಂದಿಷ್ಟು ಹೇಳಿಕೆಗಳಲ್ಲಿ ನೋಡಿದ್ವಿ. ಆದ್ರೆ ಈ ಒಂದು ಹೇಳಿಕೆ ವಿಚಾರವಾಗಿ ಅದು ಯಾವುದೂ ಕೂಡ ಕಾಣ್ತಿಲ್ಲ. ಇಲ್ಲಿಯವರೆಗೆ DK Shivakumar ಆಗ್ಲಿ ಅಥವಾ ಬೇರೆ ಸಚಿವರುಗಳಾಗ್ಲಿ ಯಾರೂ ಕೂಡ ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೊಂಡಿಲ್ಲ. ಕೇವಲ ಬೆರಳೆಣಿಕೆಯಷ್ಟು ಸಚಿವರುಗಳು ಮಾತ್ರ ಅದನ್ನ ಹೇಳ್ತಾ ಇದ್ದಾರೆ. ಒಂದು ಕಾನೂನನ್ನ ತರಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಪರಮೇಶ್ವರ್ ರಿಯಾಕ್ಟ್ ಮಾಡುವಂತಹ ಸಂದರ್ಭದಲ್ಲಿ ಹೇಳಿ ನಮಗೆ ಅಂದ್ರೆ ಕಾನೂನಿನ ಮೂಲಕವೇ ಅದನ್ನ ಪಥಸಂಚಲನ ಮಾಡ್ಬೇಕು ಅನ್ನುವಂತಹ ಕಾನೂನನ್ನ ನಾವೆಲ್ಲೂ ತಂದಿಲ್ಲ ಅನ್ನುವಂತಹ ಹೇಳಿಕೆ ಆಶ್ಚರ್ಯ ಆದ್ರೂ ಕೂಡ RSS ಅನ್ನ ಪರೋಕ್ಷವಾಗಿ ಒಂದ್ ರೀತಿಯಾಗಿ ಬೆಂಬಲಿತ ಅಥವಾ ಅದನ್ನ RSS ಅನ್ನ ಸಮರ್ಥನೆ ಮಾಡ್ಕೊಳ್ಳುವಂತಹ ಕೆಲಸವನ್ನ ಸಚಿವರುಗಳು ಮಾಡಿದ್ರ ಅನ್ನುವಂತಹದ್ದು ಇದು ಪಕ್ಷಕ್ಕೆ ಒಂದು ರೀತಿಯ ಡ್ಯಾಮೇಜ್ ಜೊತೆಗೆ ವಿಪಕ್ಷಗಳಿಗೆ ಅಸ್ತ್ರವಾಗಿ ಕೂಡ ಪರಿಣಾಮ ಆಗತ್ತೆ ಮುಂದಿನ ದಿನಗಳಲ್ಲಿ. ಆದ್ರೆ ಪ್ರಿಯಾಂಕ್ ಖರ್ಗೆ ಅವರ ಹೇಳಿಕೆಗೆ ಈ ರೀತಿಯಾದಂತಹ ದ್ವಂದ್ವ ನಿಲುವು ಪಕ್ಷದಲ್ಲಿ ಇರೋದು ಯಾಕೆ ಅನ್ನುವಂತಹದ್ದು ಸಹಜವಾಗಿ ಪ್ರಶ್ನೆಗೆ ಕಾರಣವಾಗಿದೆ. ನಿರೀಕ್ಷಾ.
Thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.